ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ರೆಸಿಪಿ ಒಂದು ಅಲ್ರಿ, ಲಾಗ್ ಜೊತೆಗೆ ಬಂದಿದ್ದೀನಿ ನೋಡಿರಿ. ಒಂದು ಮಿನಿ ಲಾಗ್ ಇದೆ ರೀ. ಅಂದರೆ ನಾವಿಲ್ಲೇ ಗುಲ್ಬರ್ಗದೊಳಗೆ ಒಂದು ಶಾಪ್ ಓಪನ್ ಆಗಿದೆ ರೀ, ಮಾಂಗಳ್ಯ ಅಂತ ಹೇಳಿಬಿಟ್ಟು. ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಅಂತ ಇದೆ ರೀ. ಅದರ ಮೇಲೆ ಅಂಗಡಿ ಹೆಸರು ಮಾಂಗಳ್ಯ ಅಂತ ಹೇಳಿಬಿಟ್ಟು ಇದನ್ನು ರಚಿತಾ ರಾಮ್ ಅವರು ಬಂದು ಓಪನ್ ಮಾಡಿ ಹೋಗಿದ್ದಾರೆ ರೀ ಗುಲ್ಬರ್ಗದೊಳಗೆ. ಇದು ಮಿನಿ ವಿಧಾನಸೌಧದ ಎದುರುಗಡೆ ಲೈನ್ ಒಳಗೆ ಅಂಗಡಿ ಇದೆ ನೋಡಿರಿ. ತುಂಬ ಚೆನ್ನಾಗಿದೆ ರೀ. ನಾವು ಅದಕ್ಕೆ ಹೋಗಿ ಬಂದ್ವಿ. ಅಲ್ಲೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಅನ್ನಿಸ್ತು. ನೈಸ್ ಇದೆ ರೀ. ಬಟ್ಟೆಗಳ ಕ್ವಾಲಿಟಿನೂ ಅಂತೂ ಎಲ್ಲ ಥರದ ಒಂದು ಹೋದರೆ ನಾವಲ್ಲಿ ಮಕ್ಕಳದು, ಹೆಣ್ಮಕ್ಳದು, ಗಂಡು ಮಕ್ಕಳದು ಎಲ್ಲರದ್ದು ಬಟ್ಟೆಗಳು ಸಿಗುತ್ತೆ ನೋಡಿರಿ. ಒಂದು ಮಾಲ್ ಒಳಗಡೆನೆ ಇದೆಲ್ಲ ಒಳಗಿದ್ದಾವೆ. ತುಂಬ ಚೆನ್ನಾಗಿದೆ ರೀ ಮಾತ್ರ. ಅದಕ್ಕೆ ಎಂಟ್ರ್ ಆಗೋಕ್ಕಿಂತ ಮುಂಚೆ ನಾವಿಲ್ಲಿ ಈ ಗೊಂಬೆಗಳನ್ನೇ, ಗೊಂಬೆ ಎಲ್ಲ ರೀ, ಮನುಷ್ಯರಿಗೆ ಡ್ರೆಸ್ಅಪ್ ಮಾಡಿ ನಿಲ್ಲಿಸಿದ್ರು. ಅವ್ರ ಜೊತೆ ನಾವು ಒಂದೊಂದು ಫೋಟೋ ತಗೊಂಡು ಒಳಗೆ ಬಂದ್ವಿ ಎಂಟ್ರಿಗೆ. ನೋಡಿರಿ, ಈ ಥರ ಕೆಳಗಿಂದ ಗ್ರೌಂಡ್ ಫ್ಲೋರ್ ಒಂದು, ಮತ್ತು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ ಅಂತ ಇದೆ ರೀ. ಮೂರರಲ್ಲಿನೂ ತುಂಬ ಚೆನ್ನಾಗಿದ್ದಾವೆ. ಕೆಳಗಡೆ ಹೆಣ್ಮಕ್ಳಿಗೆ ಸಾರೀಸು ಇದೆ ರೀ. ಆಮೇಲೆ ಮೇಲೆ ಲೆಹೆಂಗಾ, ಡ್ರೆಸ್ಸಸ್ಸು ಮತ್ತು ಮಕ್ಕಳದ್ದು ವಿಯರ್ಸ್ ಅದಾವೆ ರೀ. ಫುಲ್ ಮೇಲಿಂದಕ್ಕೆ ಗಂಡು ಮಕ್ಕಳದ್ದು ಬಟ್ಟೆಗಳಿದಾವೆ ನೋಡಿರಿ. ತುಂಬ ಚೆನ್ನಾಗಿದೆ ರೀ. ಅಂಗಡಿನೂ ದೊಡ್ಡದಿದೆ ರೀ. ನೈಸ್ ಆಗಿತ್ತು. ಬಟ್ ನಾನಿಲ್ಲೇ ತೊಗೊಳ್ಳಿಕ್ಕೆ ನೋಡಲಿಕ್ಕೆ ಜಾಸ್ತಿ ಆಗಲಿಲ್ಲ ರೀ. ಯಾಕಂದರೆ ಜನ ಜಾತ್ರೆ ಇತ್ತು. ಎಲ್ಲರೂ ಈಗ ಓಪನ್ ಆಗಿ ಒಂದು 2-3 ದಿವಸ ಆಗಿದೆ ರೀ. ಹಾಗಾಗಿ ಜಾತ್ರೆ ಜನ ಇತ್ತು. ಹಾಗಾಗಿ ನೋಡೋದಾಗಲಿಲ್ಲ. ಮತ್ತೊಂದು ಸಲ ಹೋಗ್ತೀವಿ. ನೀವು ಸಹ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಹೋಗಿ ಬನ್ನಿರಿ, ಒಂದು ಸಲ ವಿಸಿಟ್ ಮಾಡಿರಿ, ನೋಡಿರಿ. ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ರಿ, ಇಲ್ಲಾಂದರೆ ಇಲ್ಲ. ಬಟ್ ನೋಡ್ಲಿಕ್ಕಂತೂ ಹೋಗ್ರಿ, ತುಂಬ ಚೆನ್ನಾಗೈತಿ ಶಾಪ್ ಮಾತ್ರ. ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾನು ಗುಲ್ಬರ್ಗ ಒಳಗೆ ಈ ಥರ ಶಾಪ್ ನೋಡಿಲ್ಲ ರೀ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ನೋಡ್ಬೋದು. ಹಾಗಾಗಿ ಇದೇನು ಅಡ್ವರ್ಟೈಸ್ಮೆಂಟ್ ಅಂತಲ್ರಿ, ನನಗಿಷ್ಟ ಆಯಿತು, ನಿಮ್ಗೆ ಹಂಚ್ಕೋಬೇಕನ್ನಿಸ್ತು, ಶೇರ್ ಮಾಡ್ಬೇಕನ್ನಿಸ್ತು, ಈ ವಿಡಿಯೋನ ನಿಮ್ಗೆ ಶೇರ್ ಮಾಡಿದ್ದೀನಿ. ಗುಲ್ಬರ್ಗದವರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ, ಈ ಊರಲ್ಲಿ ಇದ್ದರೆ ಹೋಗಿ ಒಂದು ಸಲ ವಿಸಿಟ್ ಮಾಡ್ಬೋದು ಅಂಗಡಿಗೆ. ತುಂಬ ಚೆನ್ನಾಗಿದೆ ರೀ ಮಾತ್ರ. ಹಾಗಾಗಿ ನನಗೇನೋ ಚೆನ್ನಾಗಿ ಅನಿಸ್ತು, ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.